ಎಲ್ಲರಿಗೂ ನಮಸ್ಕಾರ. ಮನಸ್ಸುಗಳ ಬಾಂಧವ್ಯ ಬೆಸುಗೆ ಬಳಗದ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಸಮಾರಂಭದ ಮುಖ್ಯ ಅತಿಥಿಯಾದ ಶ್ರೀಯುತ ಶ್ರೀ ಮುತ್ತುಯ ವಡ್ಡರ್ ಇವರಿಗೆ ವಂದನೆಗಳು ಮತ್ತು ಇವರ ಜೀವನ ಸಾಧನೆಯ ಒಂದು ಕಿರುಪರಿಚಯವನ್ನು ಮಾಡಿಕೊಡುತ್ತೇನೆ. ಶ್ರೀಯುತರು ದಿನಾಂಕ ಎಂಟು ಜೂನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜನಿಸಿರುತ್ತಾರೆ. ಬಾಗಲಕೋಟೆಯ ಹಿರೇಮಾಗಿ ಇವರ ಜನ್ಮಸ್ಥಳವಾಗಿದೆ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹಿರೇಮಾಗಿಯಲ್ಲಿ, ಪಿ ಯು ಸಿಯನ್ನು ಸಿದ್ಧಗಂಗಾ ಮಠದಲ್ಲಿ ಮತ್ತು ಬಿ ಎಡ್ ಅನ್ನು ಶ್ರೀ ಎಸ್ ಆರ್ ಕಂಠಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಪೂರೈಸಿ ಪ್ರಸ್ತುತ ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮಳಗಾವಿಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ ಇದ್ದಾರೆ.
ಅದರಂತೆ ನಡೆದರು ನಡೆದಾಡೋ ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಇವರು ಸ್ಪರ್ಧಾತ್ಮಕ ಪರೀಕ್ಷೆಯ ತರಬೇತುದಾರರಾಗಿ ಹಾಗೆಯೇ ಇವರು ಹಲವಾರು ಪತ್ರಿಕೆಗಳಲ್ಲಿ ಅಂಕಣಗಳನ್ನು, ಕತೆ, ಕವನ, ನುಡಿಮುತ್ತುಗಳನ್ನು ಬರೆಯುವುದರ ಜೊತೆಗೆ ವಾಟ್ಸಪ್ ಬಳಗದಲ್ಲಿ ನಡೆಸುವ ಸ್ಪರ್ಧೆಗಳಲ್ಲಿ
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು. ಕಾಯಕವೇ ಕೈ.
ತಾವೇ ಒಂದು ರಸಪ್ರಶ್ನೆಯ ಕುರಿತಾದ ವಾಟ್ಸಪ್ ಬಳಗದ ಮುಖ್ಯಸ್ಥರಾಗಿ ಜ್ಞಾನಾರ್ಜನೆಯನ್ನು ಕೊಡುತ್ತಿದ್ದಾರೆ. ಇವರು ಉತ್ತಮ ನಿರೂಪಕರು, ಭಾಷಣಕಾರರು, ಹಾಡುಗಾರರು ಹಾಗೂ ಹಾಡುಗಾರರು ಆಗಿ ಎಲ್ಲರ ಗಮನ ಸೆಳೆದಿದ್ದಾರೆ.
ಪಾರ್ಟ್ ಟೈಮ್ ಟೀಚರ್ ಇದ್ದಾಗ ನನ್ನಲ್ಲಿರುವ ಅಲ್ಪ ಸ್ವಲ್ಪ ಕಲೆಯನ್ನ ಗುರುತಿಸಿ ನನಗೂ ಕೂಡ ವೇದಿಕೆ ಮೇಲೆ ನಿರೂಪಣೆ ಮತ್ತು ಕೆಲವೊಂದಿಷ್ಟು ರಂಗ ನಟನೆಗೆ ಅವಕಾಶ ಕಲ್ಪಿಸಿ ನನ್ನನ್ನ ಕೊಪ್ಪಳ ಜಿಲ್ಲೆ ಹನುಮಸಾಗರ ಊರು ಹಾಗೂ ಉಳಿದ ಎಲ್ಲ ಜಿಲ್ಲೆಗಳಿಗೆ ಇವತ್ತು MUTTU WADDAR ಬಾಗಲಕೋಟೆ ಏನಾದರೂ ಪರಿಚಯ ಇದ್ದಾರೆ ಅಂದ್ರೆ ಅದರ ಬೆನ್ನೆಲುಬಾಗಿ ಆತ್ಮೀಯ ಗುರುಗಳಾದಂತಹ ಮಲ್ಲಯ್ಯ ಕೋಮಾರಿ ಅಜ್ಜನವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹಾಗೆಯೇ ಇವರ ಸೇವೆಯನ್ನು ಗುರುತಿಸಿ ಉತ್ತಮ ಶಿಕ್ಷಕ ಎಂಬ ಪ್ರಶಸ್ತಿಯು ಸೇರಿದಂತೆ ಸುಮಾರು ಹದಿನೇಳು ಪ್ರಶಸ್ತಿಗಳು ಇವರನ್ನು ಅರಸಿ ಬಂದಿವೆ. ಹಲವಾರು ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಸಾವಿರಕ್ಕೂ ಹೆಚ್ಚು ಸನ್ಮಾನಕ್ಕೆ ಪಾತ್ರರಾಗಿದ್ದಾರೆ. ಇತ್ತೀಚೆಗೆ ಅಕ್ಷರನಾದ ಸಾಂಸ್ಕೃತಿಕ ವೇದಿಕೆಯು ಕೊಟ್ಟಂತಹ ಬಸವಶ್ರೀ ಪ್ರಶಸ್ತಿಯು ಇವರ ಪ್ರಶಸ್ತಿಗಳ ಸರಮಾಲೆಗೆ ಹೊಸ ಸೇರ್ಪಡೆಯಾಗಿದೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ.
ದಯವಿಟ್ಟು ಅವರ ಬಗ್ಗೆ ಒಂದು ಎರಡು ಮಾತುಗಳನ್ನ ಹೇಳಿದ್ರೆ ಪದಗಳ ಕೊರತೆ ಆಗ.
ಇವರು ಸಿದ್ಧಗಂಗಾ ರಾಜ್ಯ ಘಟಕ ಸೇರಿದಂತೆ ಹಲವಾರು ವೇದಿಕೆಗಳಲ್ಲಿ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಿರುವುದರ ಜೊತೆಗೆ ಕಬ್ಬಿಣದ ಕಡಲೆ ಎನ್ನುವ ಗಣಿತವನ್ನು ಸುಲಲಿತವಾಗಿ ಕಲಿಯಲು ಅನುಕೂಲವಾಗುವಂತೆ ಕಲಿಸಲು ಯೂಟ್ಯೂಬ್ ಚಾನೆಲ್ ಪ್ರಾರಂಭ ಮಾಡಿ ಹಲವಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿರುತ್ತಾರೆ. ಗಣಿತದ ವಿಷಯ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಿಸಿದ ಹಾಗೆ ಪುಸ್ತಕ ಬರೆದು ತಾವೇ ಖುದ್ದಾಗಿ ಶಾಲೆಗಳಲ್ಲಿ ಮಾರಾಟ ಮಾಡಿರುತ್ತಾರೆ ಮತ್ತು ಹಲವಾರು ಕೃತಿಗಳಿಗೆ ಮುನ್ನುಡಿ, ಬೆನ್ನುಡಿ ಬರೆಯುವುದರ ಜೊತೆಗೆ ಕವನ ಸಂಕಲನ ಮಾಡಿ ಪುಸ್ತಕ ಬಿಡುಗಡೆ ಮಾಡಿರುತ್ತಾರೆ ಮತ್ತು ಮುತ್ತು ಮಾತಾದಾಗ ಕವನ ಸಂಕಲನ ಅವರದು ಇತ್ತೀಚೆಗೆ ಬಿಡುಗಡೆಗೆ ಸಿದ್ಧಗೊಂಡಿದೆ. ಇವರು ತಮ್ಮ ಶಿಕ್ಷಕ ವೃತ್ತಿಯ ಜೊತೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯಾಗಾರ ನಡೆಸಿರುತ್ತಾರೆ. ಹಾಗೆಯೇ ಸ್ಕೌಟ್ ಮತ್ತು ಗೈಡ್ ಮಾಸ್ಟರ್ ಟ್ರೈನಿಂಗ್ ಪಡೆದು ತಮ್ಮ ಜೀವನದಲ್ಲಿ ಅತ್ಯುತ್ತಮ ಮಟ್ಟದಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ಸಾಧನೆ ಮಾಡಿದ್ದಾರೆ. ಇವರ ಜೀವನ ಹಲವರಿಗೆ ಕಲಿಕಾ ವಿದ್ಯಾರ್ಥಿಗಳಿಗೆ ಆದರ್ಶವಾಗಲಿ ಎಂದು ಹಾರೈಸುತ್ತಾ ಶ್ರೀ ಮುತ್ತುಯ ವಡ್ಡರ್ ಅವರ ಒಂದು ಕಿರುಪರಿಚಯವನ್ನು ಮುಗಿಸುತ್ತಿದ್ದೇನೆ. ವಂದನೆಗಳು. ಇಂತಹ.